ನೀವೆಲ್ಲ ಬಂದಿರೋದು ನೋಡಿ ನಂಗೆ ಖುಷಿ ಆಗ್ತದೆ ಆಕ್ಚುಲಿ. ಸೊ ಇವಾಗ ನನ್ನ ಪ್ಲಾನಿಂಗ್ ಇದ್ದಿದ್ದು ಮುಂಚೆ ಬರೀ ಡಿಸ್ಟ್ರಿಕ್ಟ್ ಲೆವೆಲ್ ಮಾಡಬೇಕು ಅಂತ, ಬಟ್ ಇವಾಗ ನೀವು ನೋಡಿ ಅಂತ ಗೊತ್ತಾಯ್ತು ತಾಲೂಕು ಲೆವೆಲ್ ಯಾಕೆ ಮಾಡಬಾರ್ದು, ಎಲ್ಲ ತಾಲೂಕುಗಳಲ್ಲಿ ಯಾಕೆ ಮಾಡಬಾರ್ದು ಅಂತ. ಸೊ ನನ್ನ ಉದ್ದೇಶ ಇಷ್ಟೇನೆ. ಸೊ ನೀವು ಬಂದಿದ್ದೀರಾ, ಪಾಪ ನೀವು ಸುಮ್ಮನೆ ಬಂದಿಲ್ಲ, ನೀವು ಪೇ ಮಾಡಿ ಬಂದಿರ್ತೀರಾ, ಬಟ್ ನೀವು ಕೊಟ್ಟಿರೋ ದುಡ್ಡಿಗೂ.
ಹೋಗ್ಬೇಕಂತ ಗೊತ್ತಾಗುತ್ತೆ ಸೈಡು ಫ್ರಂಟ್ ವೇರಿಯೇಷನ್ಸ್ ಚೆನ್ನಾಗಿ ಮಾಡಿದ್ದೀರಾ, ವೆರಿ ಗುಡ್.
ಸ್ಪರ್ಧಾತ್ಮಕ ಯುಗದಲ್ಲಿ ಬ್ಯೂಟಿ ಇಂಡಸ್ಟ್ರಿ ಅತ್ಯಂತ ವೇಗವಾಗಿ ಬಹುಬೇಡಿಕೆಯ ಉದ್ಯಮವಾಗಿ ಬೆಳೆಯುತ್ತಿದೆ. ಅದರಲ್ಲೂ ಬ್ಯೂಟಿಷಿಯನ್ಗಳಿಗೆ ಹಾಗೆ ಮೇಕಪ್ ಆರ್ಟಿಸ್ಟ್ಗಳಿಗೆ ದಿನದಿಂದ ದಿನಕ್ಕೆ ಬೇಡಿಕೆ ಹೆಚ್ಚಾಗ್ತಾನೇ ಇದೆ. ಈ ನಿಟ್ಟಿನಲ್ಲಿ ಪ್ರಸಾದನ ಉದ್ದಿಮೆಯಲ್ಲಿ ತೊಡಗಿರುವ ಎಲ್ಲರಿಗೂ ಅನುಕೂಲವಾಗುವಂತೆ ಸರಳ ಭಾಷೆಯಲ್ಲಿ ಕಡಿಮೆ ವೆಚ್ಚದಲ್ಲಿ ಉತ್ತಮ ಸೆಮಿನಾರನ್ನು ಒದಗಿಸುವ ನಿಟ್ಟಿನಲ್ಲಿ ಪುತ್ತೂರು ಪಾರ್ಲರ್ ಫ್ರೆಂಡ್ಸ್ ಆಯೋಜಿಸಿದ್ದ ಒಂದು ದಿನದ ಮಾಸ್ಟರ್ ಮೇಕಪ್ ಕ್ಲಾಸ್ ಪುತ್ತೂರಿನ ಮಹಾವೀರ ವೆಂಚರ್ಸ್ನಲ್ಲಿ ನಡೆಯಿತು. ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಮೇಕಪ್ ಆರ್ಟಿಸ್ಟ್ ಆಗಿರುವ ಸೋಮು ಹಾಸನ್ ಅವರು ಈ ಮಾಸ್ಟರ್ ಕ್ಲಾಸನ್ನು ನಡೆಸಿಕೊಟ್ರು. ತಾಲೂಕು ಮಟ್ಟದಲ್ಲಿ ಇದೇ ಪ್ರಥಮ ಬಾರಿಗೆ ಈ ಮಾಸ್ಟರ್ ಮೇಕಪ್ ಕ್ಲಾಸ್ ನಡೆದಿದ್ದು, ರಾಜ್ಯದ ವಿವಿಧ ಮೂಲೆಗಳಿಂದ ಹಲವಾರು ಬ್ಯೂಟಿಷಿಯನ್ಸ್, ಮೇಕಪ್ ಆರ್ಟಿಸ್ಟ್ಗಳು ಈ ಮಾಸ್ಟರ್ ಕ್ಲಾಸ್ನಲ್ಲಿ ಭಾಗಿಯಾಗಿದ್ದರು. ಒಂದು ದಿನದ ಮಾಸ್ಟರ್ ಕ್ಲಾಸ್ನಲ್ಲಿ South Indian bridal look, reception look, hair ಸ್ಟೈಲ್ಗಳ ತರಬೇತಿಯನ್ನು ನೀಡಲಾಯಿತು. ಕಾರ್ಯಕ್ರಮವನ್ನು ಸುದ್ದಿ ಸಮೂಹ ಸಂಸ್ಥೆಗಳ ಮುಖ್ಯಸ್ಥರಾದ ಡಾಕ್ಟರ್ UP Shivanand ದೀಪ ಬೆಳಗಿಸಿ ಉದ್ಘಾಟಿಸಿ ಶುಭ ಹಾರೈಸಿದರು.
ನನಗೆ ಇಲ್ಲಿ ಬಂದಾಗ ಅನ್ಸಿತ್ತು, ಎಲ್ಲಿ ಇದು ಅಪ್ಸರೆ ಲೋಕಕ್ಕೆ ಬಂದಿದ್ದೇನಾ ಅಂತ. ಎಲ್ಲರ ಬ್ಯೂಟಿ.
ಸೆನ್ಸೇ ಇದ್ದೀರಿ. ನಿಮ್ಮ ಹತ್ರ ನೋಡುದು, ನಿಮ್ಮೊಟ್ಟಿಗೆ ಬರೆಯುವುದು, ನಿಮ್ಮ ಸಭೆಯಲ್ಲಿ ಭಾಗವಹಿಸುವುದು ನನಗೆ ಅತ್ಯಂತ ಸಂತೋಷ ಕೊಡ್ತದೆ. ಒಂದು ಹೆಚ್ಚು ಇಂದಿರಾ ಗಾಂಧಿ ಏನೊಬ್ರು ಹೇಳಿದ್ರಂತೆ, "You look beautiful" ಅಂತ. ಹಾಗೆ ಇಂದಿರಾ ಗಾಂಧಿ ಹೇಳಿದರೆ, "The beauty lies in the eyes of the beholder" ಅಂತ. ಯಾರು ನೋಡ್ತಾನ ಅವನ ಕಣ್ಣಲ್ಲಿ ನಮ್ಮ ಬ್ಯೂಟಿ ಬರ್ತದೆ ಅಂತ. ಬಹಳ ಸತ್ಯ. ಇನ್ನೊಬ್ಬರಿಗೆ ನಾವು ಹೇಗೆ ಕಾಣ್ತೇವೆ ಅವರ ಚಂದ ನಮ್ಮಲ್ಲಿ ಗೊತ್ತಿದೆ, ನಿಮ್ಮಲ್ಲಿ ಗೊತ್ತಿದೆ. ಇದು ಬಹಳ ಕಷ್ಟದ ಕೆಲಸ. ನೀವು ಬ್ಯೂಟಿ ಪಾರ್ಲರ್ ಬಹಳ ಕಷ್ಟ ಏನಂದ್ರೆ, ಇನ್ನೊಬ್ಬರ ಕಣ್ಣಲ್ಲಿ ಅವ್ರು ಚೆನ್ನಾಗಿ ಕಾಣಿಸೋದು ಹೇಗೆ ನಮ್ಗೆ ಗೊತ್ತಿದೆ. ನಾವು ಮನೆಯಲ್ಲೆಲ್ಲ ಕೆಲಸ ಮಾಡ್ತೇವೆ, ಡ್ರೆಸ್ ಮಾಡಿ ಹೋಗಿ ನಿಲ್ತೇವೆ. ಮನೇಲಿ ಒಬ್ಬರ ಹತ್ರ ಕೇಳಿದ್ರೆ ಹೇಳ್ತಾರೆ, ಅದು ಚೆನ್ನಾಗಿ ಕಾಣ್ತದೆ. ಇನ್ನೊಬ್ಬ ಕೇಳ್ತಾರೆ, ವೇಷ ಹಾಕಿ ಬಂದಿದ್ಯಾ ಅಂತ ಕೇಳ್ತಾರೆ. ಇಬ್ಬರ ಕಣ್ಣಲ್ಲಿ ಬೇರೆ ರೂಪದಲ್ಲಿ ಕಾಣ್ತದೆ. ದೃಷ್ಟಿಕೋನಗಳು, ಲುಕ್ಗಳು ಬೇರೆ ಬೇರೆ ಇರ್ತವೆ. ನಾನು ಆಗ ನೆನೆಸಿಕೊಳ್ಳೋದು, ಬ್ಯೂಟಿ ಪಾರ್ಲರ್ಗೆ ಹೋದಾಗ ಬ್ಯೂಟಿ ಪಾರ್ಲರ್ ಎಲ್ಲರ ಕಣ್ಣಿಗೆ ಚಂದ ಕಾಣುವಾಗೆ ಮಾಡುವಂಥದ್ದು ಅದು ದೊಡ್ಡ ಸಾಧನೆ ಮತ್ತು ಅಚೀವ್ಮೆಂಟ್. ಈ ಅಚೀವ್ಮೆಂಟ್ ಮಾಡ್ತೀರಿ, ಅದರಿಂದ ನಿಮ್ಮನ್ನು ಎಲ್ಲರೂ ಚಂದ ಕಾಣಲಿಕ್ಕೆ ಮಾಡ್ತೀರಿ. ನಮ್ಮ ಮನೇಲಿ ಗೆಸ್ಟ್ ಹತ್ರ ಹೋಗ್ತೇವೆ, ನಮ್ಮ ಸಂಬಂಧಿಕರಲ್ಲಿ. ಬ್ಯೂಟಿ ಪಾರ್ಲರ್ಗೆ ಹೋಗುವಾಗ ಸ್ವಲ್ಪ ಹೇಪಗಳಾಗಿ ಮಾಡಿ ಹೋಗ್ತಾರೆ. ಅಂದರೆ ಚೆನ್ನಾಗಿರ್ತಾರೆ, ಅದರ ಮುಖದಲ್ಲಿ ಒಂಥರ. ಹೋಗಿ ಬರುವಾಗ ಒಳ್ಳೆಯ ಸ್ಪಾರ್ಕ್ ಇರ್ತದೆ, ನಗು ಇರ್ತದೆ, ನಡಿಗೆ ಇರ್ತದೆ, ನವಿಲಾಗಿ ನಡಿಲಿಕ್ಕೆ ಶುರು ಮಾಡ್ತಾರೆ. ನಡಿಗೆ ಚೇಂಜ್ ಆಗಿಬಿಡ್ತದೆ. ಅಂದರೆ ಆ ಕಾನ್ಫಿಡೆನ್ಸ್ ಆ ಮುಖದಲ್ಲಿ ಬರುವಾಗಲೇ ಒಂದು ಒಳ್ಳೆ ಹೋಗ್ಲಿಕ್ಕೆ ತಯಾರಿರ್ತದೆ. ಇನ್ನೂ ಕೆಲವು ಕಡೆ ಬಹಳ ಗಂಭೀರ ಸಮಸ್ಯೆ ಎದುರಾಗಿದೆ. ನಾನು ಯಾರ ಸತಿ ಎಷ್ಟು ಕೇಳಿದೆ, ಯಾಕೆ ಇವತ್ತು ಬರೋದಿಲ್ಲ ಕಾರ್ಯಕ್ರಮಕ್ಕೆ, ಬಂದಿಲ್ಲ ಹೋಗಂದ್ರೆ, ಇಲ್ಲ ನಾನು ಬ್ಯೂಟಿ ಪಾರ್ಲರ್ಗೆ ಹೋಗಲಿಲ್ಲ, ಹಾಗೆ ಬರ್ಲಿಕ್ಕೆ ಆಗೋದಿಲ್ಲ. ಈ ಸಂಪ್ರದಾಯ ಬೆಳೀತಾ ಬೆಳೀತಾ ಹೋಗ್ಬೇಕಾದ್ರೆ ದೊಡ್ಡ ದೊಡ್ಡ ಕಾರ್ಯಕ್ರಮ ಹೋಗಿ ಬ್ಯೂಟಿ ಪಾರ್ಲರ್ಗೆ ಹೋಗುವಂಥ ಅನಿವಾರ್ಯತೆಯನ್ನ ನೀವು ಸೃಷ್ಟಿಸಿದ್ದೀರಿ. ಈಗ ಕಾಲದಲ್ಲಿ ನಾನು ನನ್ನ ಮಿತ್ರ ಪತ್ರಕರ್ತರ ಹತ್ರ ಮಾತಾಡಿದೆ, ಕಿರಣ್ ಹತ್ರ, ಇದು ಬೆಳೀತಾ ಬೆಳೀತಾ ಇನ್ನು ಯಾವ ಏಜ್ ಆದರೂ ಕೂಡ ಬ್ಯೂಟಿ ಪಾರ್ಲರ್ಗೆ ಹೆಚ್ಚು ಅವಕಾಶ ಇದೆ ಅಂತ ಹೇಳಿದ್ರು. ಅಂದರೆ ಬೇಕೇ ಬೇಕು, ಕಾನ್ಷಿಯಸ್ನೆಸ್ ಇದೆ, ಅವಶ್ಯಕತೆ ಕೇಳಿದೆ, ಕಾನ್ಫಿಡೆನ್ಸ್ ತುಂಬ್ತೀರಿ. ಆದರೆ ನೀವು ಯಾವ ವ್ಯಕ್ತಿಗಳಲ್ಲಿ ಕೂಡ ಆ ಕಾನ್ಫಿಡೆನ್ಸ್ ತುಂಬುವ ಶಕ್ತಿ ಇದೆಯಲ್ಲ ನಿಮಗೆ, ಅದು ಬಹಳ ಮುಖ್ಯ ಆಗ್ತದೆ. ಮತ್ತು ಒಂದು ಮಾತು ಹೇಳಲೇಬೇಕು, ನಾನು ಅದನ್ನು ಇಬ್ಬರು ಮಾತಾಡಿಕೊಂಡ್ವಿ. ನಾನು ವೈದ್ಯನಾಗಿ ಪತ್ರಕರ್ತ ಆದೆ, ಅವರು ಪತ್ರಕರ್ತರಾದರು. ನನಗೆ ಈಗ ಇಲ್ಲಿ ನೋಡುವಾಗ ಸೋಮವಾಸ ನೋಡುವಾಗ ಸ್ವಲ್ಪ ಅಸೂಯೆ ಅಂತ ಹೇಳ್ತಾರಲ್ಲ, ನಂಜು ಶುರುವಾಗಿದೆ. ನಾವು ಸ್ವಲ್ಪ ಕೆಲಸ ಏನೋ ಚೇಂಜ್ ಮಾಡ್ಲಿಕ್ಕೆ ಆಗ್ತಿತ್ತಾ? ಮಾಡಿದರೆ ಇಷ್ಟು ಜನರೊಟ್ಟಿಗೆ ಬೆರೀಲಿಕ್ಕೆ ಆಗ್ತಿತ್ತು, ಮಾಡ್ಲಿಕ್ಕೆ ಆಗ್ತಿತ್ತು, ಸಂಪಾದನೆಯೂ ಗೌರವ ಎಲ್ಲ ಮಾಡ್ಲಿಕ್ಕೆ ಆಗ್ತಿತ್ತಾ? ಹಾಗೆ ನಮಗೆ ಏಜ್ ಜಾಸ್ತಿ ಆಗಿದೆ, ಇನ್ನು ಅದನ್ನು ಬರ್ಲಿಕ್ಕೆ ಆಗುದಿಲ್ಲ. ಕಿರಣ್ ಸುಂದರ ಮಾಡ್ಬೋದು, ಅವರು ಬಂದು ಮಾಡಿದ್ರೆ ಮಾಡ್ಬೋದು, ಅವಕಾಶ ಇದೆ. ಹಾಗೆ ನಿಮ್ಮ ಇದರಲ್ಲಿ ಬೇರೆ ನಾನು ಹೇಮದೇವಿ ಇದ್ದಾರೆ, ನೀವು ನನ್ನ ಆಮಂತ್ರಿಸಿದ್ದೀರಿ. ನಿಮ್ಮ ಈ ಬಳಗದಲ್ಲಿ ಇರಲಿಕ್ಕೆ, ಮಾತಾಡಲಿಕ್ಕೆ ಮತ್ತು ನೋಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟದಕ್ಕೆ ನಿಮಗೆ ವಂದನೆಗಳನ್ನು ಅರ್ಪಿಸ್ತೇನೆ. ಅದರೊಟ್ಟಿಗೆ ಈಗಾಗಲೇ ಒಂದು ಮಾತು ಬಂತು, ನೀವು ಮಾತಾಡ್ತಾ ಇರುವಾಗ ಈ ಸ್ಪರ್ಧೆಗಳನ್ನು ಸೇರಿಸೋದು ಬಹಳ ಕಷ್ಟ. ನೀವು ಹೇಗಿಷ್ಟು ಜಡೆಗಳನ್ನು ಸೇರಿಸಿದಿರಿ, ಒಂದು ಒಳಗೆ ತಂದ್ರಿ ಅಂತ ನೀವು ಪರಸ್ಪರ ಸ್ಪರ್ಧಿಗಳು. ನೀವು ಚೆನ್ನಾಗಿ ಕಲಿತ್ರೆ ನಿಮ್ಮ ಕಾಂಪಿಟೇಟರ್ ಆಗ್ತೀರಿ, ನಿಮ್ಮ ಸ್ಪರ್ಧೆ ಆಗ್ತದೆ. ಈ ಭಾವನೆ ಇರುವ ಕಾಲದಲ್ಲಿ ಬಹಳ ಅಚೀವ್ಮೆಂಟ್ ನಿಮ್ಮ ದೊಡ್ಡದಾಗಿ ನಾನು ಗಮನಿಸುವುದಾದ್ರೆ ಇಷ್ಟು ಜನ ಸ್ಪರ್ಧಿಗಳನ್ನು ಒಟ್ಟಿಗೆ ಸೇರಿಸಿದಿರಲ್ಲ. ಸೋಮವಾಸನ ಏನು ಹೇಳ್ತಾರೆ, ನೀವೆಲ್ಲ ಕಲಿತೀರಿ ಮತ್ತು ಇನ್ನೊಬ್ಬರಿಗೆ ಸ್ಪರ್ಧಿಗಳಾಗ್ತೀರಿ. ಆದರೆ ಆ ಸ್ಪರ್ಧೆಯನ್ನು ಗಮನಿಸದೆ ನೀವೆಲ್ಲ ಸೇರಿಸಿ ಒಂದು ಅಚೀವ್ ಮಾಡಿದ್ರೆ ಇದು ದೊಡ್ಡ ಅಚೀವ್ಮೆಂಟ್ ಅಂತ ಹೇಳ್ತಾ ಈ ನಿಮ್ಮ ಎಲ್ಲ ಸಂಘದವರಿಗೆ ಈ ರೀತಿಯ ಸ್ಪರ್ಧಾಗುಣವನ್ನ ಗುರುತಿಸುವುದನ್ನ ಸಮಾಜದಲ್ಲಿ ಬೆಳೆಸುವ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿದಿರಿ. ಇದು ಎಲ್ಲ ರಂಗದಲ್ಲಿ ಕೂಡ ವಿಸ್ತಾರ ಆಗಬೇಕು, ಪತ್ರಿಕಾ ರಂಗದಲ್ಲಿ ವಿಶೇಷವಾಗಿ ವಿಸ್ತಾರ ಆಗಬೇಕು. ಇನ್ನೊಬ್ಬರು ಗುರುತಿಸುವಂಥದ್ದು, ಸಹೋದ್ಯೋಗಿಗಳಿಗೆ ಸ್ಪರ್ಧೆ ಮಾಡುವಂಥದ್ದು, ಅವರನ್ನು ಬೆಳೆಸುವಂಥ ಗುಣ ನೀವು ಜನರಿಗೆ ಕೊಡಿ. ಹಾಗೆ ಯಾರೆಲ್ಲ ನಿಮ್ಮಲ್ಲಿ ಬರ್ತಾರ ಅವರಿಗೆ ಒಳ್ಳೆಯ ಗುಣವನ್ನ ನೀವು ಕೊಡ್ತೀರಿ ಅಂತ ಹಾರೈಸ್ತಾ ನೀವು ಯಶಸ್ವಿ ಆಗ್ತೀರಿ ಅಂತ ಖಂಡಿತ ನಂಬಿದ್ದೇನೆ. ಯಾಕೆ ನಿಮ್ಮ ಮನಸ್ಸು ಒಳ್ಳೇದು, ಮನಸ್ಸು ಒಳ್ಳೇದಿದ್ರೆ ಕೆಲಸ ಒಳ್ಳೇದಾಗ್ತದೆ, ಕೆಲಸ ಒಳ್ಳೇದು ಒಳ್ಳೆ ಫಲಿತಾಂಶ ಸಿಗ್ತದೆ ಅಂತ ನೀವೆಲ್ಲರಿಗೆ ಹಾರೈಕೆ ಹಾರೈಸ್ತೇನೆ. ನನ್ನ ಮಾತನ್ನು ನಿಲ್ಲಿಸ್ತೇನೆ.
ಈ ಸಂದರ್ಭದಲ್ಲಿ ಸೋಮು ಹಾಸನ್ ದಂಪತಿಗಳನ್ನು ಸನ್ಮಾನಿಸಲಾಯಿತು. ಉಪ್ಪಿನಂಗಡಿ ಪ್ರಗತಿ ಬ್ಯೂಟಿ ಪಾರ್ಲರ್ನ ಮಾಲಕಿ ಮಾಧವಿ ರೈಯವರ ಸೇವಾ ಅವಧಿಯನ್ನು ಗುರುತಿಸಿ ಪುತ್ತೂರು ಪಾರ್ಲರ್ ಫ್ರೆಂಡ್ಸ್ ವತಿಯಿಂದ ಗೌರವಿಸಲಾಯಿತು. International celebrity makeup artist Somu Hassan, hair stylist Asha, makeup artist Chiranth, ಹಾಸನದ ಸಂತೋಷ್ ಬ್ಯೂಟಿ ವರ್ಲ್ಡ್ನ ಸಾಗರ್ ದಂಪತಿಗಳು ಪುತ್ತೂರು ಬ್ಯೂಟಿ ಪಾರ್ಲರ್ ಫ್ರೆಂಡ್ಸ್ನ ವತಿಯಿಂದ ಸೆನೋರಿಟಾ ಬ್ಯೂಟಿ ಪಾರ್ಲರ್ನ ಮಾಲಕಿ ದಿವ್ಯಾ ಕೆ ಶೆಟ್ಟಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಐಶ್ವರ್ಯ ಬ್ಯೂಟಿ ಪಾರ್ಲರ್ ಮಾಲಕಿ ಐಶ್ವರ್ಯ ಚಂದ್ರಶೇಖರ್ ಅತಿಥಿಗಳನ್ನು ಗೌರವಿಸಿ ಸನ್ಮಾನಿಸಿದರು. ಶ್ರೀಮಾ ಬ್ಯೂಟಿ ಪಾರ್ಲರ್ ಮಾಲಕಿ ಮಾಧವಿ ಮನೋಹರ್ ರೈ ಸ್ವಾಗತಿಸಿ, ತಾರುಣ್ಯ ಬ್ಯೂಟಿ ಪಾರ್ಲರ್ ಮಾಲಕಿ ನಿಶ್ಚಲ ಎಸ್ ಆಳ್ವ ವಂದಿಸಿದರು. ಸೌಂದರ್ಯ ಬ್ಯೂಟಿ ಪಾರ್ಲರ್ ಮಾಲಕಿ ಹೇಮಾ ಜೆ ರೈ ಕಾರ್ಯಕ್ರಮವನ್ನು ನಿರೂಪಿಸಿದರು.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.